ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದ ವತಿಯಿಂದ ಇದೇ ಡಿಸೆಂಬರ್ 5ರಿಂದ 7ರವರೆಗೆ ಮಂಡ್ಯದ ಕೃಷಿ ವಿಜ್ಞಾನಗಳ ವಿವಿಯ ವಿಸಿ ಫಾರಂನಲ್ಲಿ ಸಮಗ್ರ ಕೃಷಿಯಿಂದ ಸುಸ್ಥಿರತೆ ಘೋಷ ವಾಕ್ಯದಡಿ ಕೃಷಿ ಮೇಳ 2025 ನಡೆಯಲಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಕೊಡಗು ಅರಣ್ಯ ಮಹಾವಿದ್ಯಾಲಯದ ಡೀನ್ ಹಾಗೂ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದ ಸಂಶೋಧನಾ ವಿಭಾಗದ ನಿರ್ದೇಶಕರಾದ ಡಾಕ್ಟರ್ ಜಿಎಂ ದೇವಗಿರಿ ಅವರು, ಕೃಷಿ ವಿಶ್ವವಿದ್ಯಾನಿಲಯ ವ್ಯಾಪ್ತಿಯ ಕೊಡಗನ್ನ ಒಳಗೊಂಡಂತೆ ಮಂಡ್ಯ, ಮೈಸೂರು, ಹಾಸನ ಮತ್ತು ಚಾಮರಾಜನಗರ ಜಿಲ್ಲೆಗಳ ರೈತರ ಅಭಿವೃದ್ಧಿಯ ಚಿಂತನೆ ಅಡಿ ಕೃಷಿ ಮೇಳವೊಂದ ರೂಪಿಸಲಾಗಿದೆ ಎಂದರು. ಕೃಷಿ ಮೇಳವೊಂದ ಆರಂಭಿಕ ದಿನವಾದ ಡಿಸೆಂಬರ್ 5ರಂದು ಬೆಳಗ್ಗೆ 10:30 ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟಿಸಲಿದ್ದಾರೆ. ಅಂದು ಮಧ್ಯಾಹ್ನ 2 ಗಂಟೆಗೆ ನಡೆಯುವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕೊಡಗಿನ 10 ಮಂದಿ ಪ್ರಗತಿಪರ ರೈತರನ್ನ ಸನ್ಮಾನಿಸಿ ಗೌರವಿಸಲಾಗುತ್ತೆ ಅಂತ ಡಾಕ್ಟರ್ ಜಿಎಂ ದೇವಗಿರಿ ಅವರು ತಿಳಿಸಿದ್ದಾರೆ.
ಇದ್ದಾರೆ. ಈ ಒಂದು ಮಹಾವಿದ್ಯಾಲಯ ಹೊಸದಾಗಿ ಸ್ಥಾಪನೆಯಾದಂಥ ಒಂದು ಇದರಲ್ಲಿ ನಾವು ಇದೇ ತಿಂಗಳು ಡಿಸೆಂಬರ್ 5, 6 ಮತ್ತು 7ರಂದು ಒಂದು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ದೊಡ್ಡದಾದಂಥ ಒಂದು ಕೃಷಿ ಮೇಳವನ್ನು ನಾವು ಆಯೋಜಿಸ್ತೀವಿ. ಸೊ ಈ ಒಂದು ನನ್ನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, ಈ ಒಂದು ಕೃಷಿ ಮೇಳಕ್ಕೆ ಈ ಭಾಗದಿಂದ ಎಲ್ಲ ರೈತರು ಮತ್ತು ಸಾರ್ವಜನಿಕರು ಬಂದು ಆ ಕೃಷಿ ಮೇಳದಲ್ಲಿ ಏನು ನಾವು ಹಲವಾರು ತಾಂತ್ರಿಕತೆಗಳನ್ನ ಮತ್ತು ಪ್ರಾತ್ಯಕ್ಷಿಕೆಗಳನ್ನ ನಾವು ಏರ್ಪಡಿಸಿದ್ದೀವಿ. ಅದರ ಸದುಪಯೋಗವನ್ನು ಪಡಿಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಈ ಒಂದು ಕೃಷಿ ಮೇಳದ ಒಂದು ಘೋಷವಾಕ್ಯ ಸಮಗ್ರ ಕೃಷಿಯಿಂದ ಸುಸ್ಥಿರತೆ ಎಂಬ ಘೋಷವಾಕ್ಯದಲ್ಲಿ ನಾವು ಅದನ್ನು ಕೈಗೊಳ್ತಾ ಇದ್ದೀವಿ. ಈ ಒಂದು ಕೃಷಿ ಮೇಳದ ವಿಶೇಷತೆಗಳು ಅಂದರೆ ಸಮಗ್ರ ಕೃಷಿಯ ಬಗ್ಗೆ ಪ್ರಾತ್ಯಕ್ಷಿಕೆ, ಸಾವಯವ ಮತ್ತು ನೈಸರ್ಗಿಕ ಕೃಷಿ ಪದ್ಧತಿಗಳು, ದೇಶಿ ತಳಿಗಳ ಪ್ರಾತ್ಯಕ್ಷಿಕೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಮುಖ್ಯವಾಗಿ ಸಾಕಷ್ಟು ಭತ್ತದ ದೇಶೀಯ ತಳಿಗಳು ಇದೆ. ಸೊ ಅದನ್ನು ನಾವು ಈಗ ನಮ್ಮ ಈ ಒಂದು VC form ಮಂಡ್ಯದಲ್ಲಿ 200ಕ್ಕೂ ಅಧಿಕ ದೇಶಿ ತಳಿಗಳ ಪ್ರಾತ್ಯಕ್ಷಿಕೆಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಸುಮಾರು 60 ಎಕರೆ ಜಾಗದಲ್ಲಿ ಬೇರೆ ಬೇರೆ ವಿವಿಧ ಬೆಳೆಗಳನ್ನು ರೈತರು ತಾಂತ್ರಿಕತೆಯನ್ನು ಅಳವಡಿಸಿಕೊಂಡು ಯಾವ ರೀತಿ ಬೆಳಿಬಹುದು ಅಂತಕ್ಕಂಥ ಒಂದು ಪದ್ಧತಿ ಏನು ಪ್ರಾತ್ಯಕ್ಷಿಕೆಗಳನ್ನ ನಾವು ಇದು ಮಾಡಿದ್ವಿ. ತಮಗೆಲ್ಲ ಗೊತ್ತಿರೋ ಹಾಗೆ ಕೊಡಗಿನಲ್ಲಿ ಏನು ಭತ್ತ ಬೆಳೆಯೋದು ಬಹಳಷ್ಟು ಕಡಿಮೆ ಆಗಿದೆ. ಸೊ ಅದಕ್ಕೆ ಯಾಕೆ ಅಂದರೆ ಮುಖ್ಯವಾಗಿ ಏನು ಕೂಲಿ ಆಳುಗಳ ಸಮಸ್ಯೆಯಿಂದಾಗಿ ಭತ್ತದ ಏನು ಬೆಳೆ ಬೆಳೀತಕ್ಕಂಥ ರೈತರು ಮತ್ತು ವಿಸ್ತೀರ್ಣ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಯಾವ ರೀತಿ ನಾವು ಯಾಂತ್ರೀಕರಣವನ್ನು ಮಾಡ್ಬೋದು, ಕಡಿಮೆ ಏನು ಖರ್ಚಿನಲ್ಲಿ ಅಥವಾ ಕಡಿಮೆ ಲೇಬರ್ ಫೋರ್ಸಿಂದ ನಾವು ಯಾವ ರೀತಿ ಯಾಂತ್ರೀಕರಣವನ್ನು ಭತ್ತದಲ್ಲಿ ಮಾಡ್ಬೋದು ಅಂತಕ್ಕಂಥ ಪ್ರಾತ್ಯಕ್ಷಿಕೆ ಕೂಡ ನಾವು ಈ ಒಂದು ಕೃಷಿ ಮೇಳದಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೆ ನೂತನ ತಳಿಗಳು ಮತ್ತು ತಂತ್ರಜ್ಞಾನ, ಮಣ್ಣು ಮತ್ತು ನೀರು ಸಂರಕ್ಷಣಾ ವಿಧಾನಗಳು, ಕಾಫಿ ಮತ್ತು ಸಾಂಬಾರು ಬೆಳೆಗಳ ತಂತ್ರಜ್ಞಾನಗಳು, ಹೈಟೆಕ್ ತೋಟಗಾರಿಕೆ ಪ್ರಾತ್ಯಕ್ಷಿಕೆಗಳು. ಇದರಲ್ಲಿ ಮುಖ್ಯವಾಗಿ ನಾವು ಏನೋ ಕೊಡಗಿನಲ್ಲಿ ಸುಮಾರು ಕೆಲವು ರೈತರು ಬೆಳೀತಾ ಇದ್ದಾರೆ ಹಲವು ಇದರ ಎಸ್ಪೆಷಲಿ ಆಂಥೂರಿಯಂ ಮತ್ತು.
ಗೋಷ್ಠಿಯಲ್ಲಿ ಕ್ಷೇತ್ರ ಅಧೀಕ್ಷಕರಾದ ಮಡಿಕೇರಿಯ ಡಾಕ್ಟರ್ ಎಚ್.ಸಿ. ಲತಾ ಹಾಗೂ ಪೊನ್ನಂಪೇಟೆಯ ಕ್ಷೇತ್ರ ಅಧೀಕ್ಷಕ ಡಾಕ್ಟರ್ ಪ್ರಶಾಂತ್ ಪಾಲ್ಗೊಂಡಿದ್ದರು.